ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
arka parimala ಇದೊಂದು ಗುಲಾಬಿ ತಳಿಯಾಗಿರೋದು, ಸುವಾಸನೆ ಭರಿತವಾದಂತಹ ತಳಿಯಾಗಿದ್ದು, ಇದನ್ನು ಲೂಸ್ ಫ್ಲವರ್ ಅಂತೀವಿ, ಅಂದರೆ ಬಿಡಿ ಹೂವುಗಳನ್ನು ಅಂತೀವಿ. ಅದನ್ನು ನಾವು ಡೆಕೋರೇಷನ್ ಪರ್ಪಸ್ ಆಗಲಿ ಅಥವಾ ಹೂ ಕಟ್ಟುವ ವಿಚ ವಿಚಾರದಲ್ಲಾಗಲಿ, ಬೊಕ್ಕೆ ವಿಚಾರದಲ್ಲಾಗಲಿ ಇದನ್ನು ಬಳಸ್ತೀವಿ. ಜೊತೆಗೆ ಇದು ಉತ್ತಮವಾದಂತಹ ಇಳುವರಿನೂ ಕೂಡ ಕೊಡುತ್ತದೆ. ಒಂದು ಹೆಕ್ಟರ್ಗೆ ಸುಮಾರು ನೀವು ಹತ್ತರಿಂದ ಹದಿನೈದು ಟನ್ ಒಂದು ಇಳುವರಿಯನ್ನು ತಗೋಬೋದು. ಜೊತೆಗೆ ಇದರದ್ದು ನೀವು ನಾವೇನು ಪೋಷಕಾಂಶಗಳ ಒಂದು ಉತ್ಕೃಷ್ಟತೆ ಅಂತೀವಿ, ಅದು ಚೆನ್ನಾಗಿದೆ. ಎಸ್ಪೆಷಲಿ ಆ್ಯಂಟಿ ಆಕ್ಸಿಡೆಂಟ್ ಆಗಿರ್ಬೋದು, ಫಿನಾಲ್ಸ್ ಆ್ಯಂಡ್ ಫ್ಲೆವನಾಯ್ಡ್ಸ್ ಆಗಿರ್ಬೋದು, ಇವೆಲ್ಲ ದೇಹದ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಅಂಶಗಳು. ಇವು ಈ ಈ ಫ್ಲವರಲ್ಲಿ ಎಸ್ಪೆಷಲಿ ಈ ವೆರೈಟಿಯಲ್ಲಿ ವಿಶೇಷವಾಗಿ ಜಾಸ್ತಿ ಇರೋದ್ರಿಂದ ಇದನ್ನು ನಾವು ಮೌಲ್ಯವರ್ಧಿತ ವಸ್ತುಗಳನ್ನಾಗಿ ಅಥವಾ ಒಂದು ಉತ್ಪಾದಕ ವಸ್ತುಗಳನ್ನಾಗಿ ತಯಾರು ಮಾಡ್ತಾ ಇದ್ದೀವಿ. ಒಂದನೇದಾಗಿ rose tea. ರೋಸ್ ಟೀನ ನೀವು ಬೇರೆ ಬೇರೆ ಥರದಂಥ ಟೀಗಳನ್ನು ಆಲ್ರೆಡಿ ನೀವು ಸ್ವಾದಿಸಿರ್ತೀರಿ. ಒಂದು ಗ್ರೀನ್ ಟೀ ಆಗಿರ್ಬೋದು, ಚೆಮೊಮೈಲ್ ಟೀ ಆಗಿರ್ಬೋದು, ಹ್ಯಾಬಿಸ್ಕಸ್ ಟೀ ಆಗಿರ್ಬೋದು, ಹೀಗೆ ಹಲವಾರು ರೀತಿಯಾದಂಥ ಕೆಲವೊಂದು ಟೀಗಳನ್ನ ನೀವು ಕುಡ್ದಿರ್ತೀರಿ. ಅದೇ ಥರನೇ ರೋಸ್ ಟೀದಲ್ಲಿ ವಿಶೇಷತೆ ಏನು ಅಂತಂದರೆ, ಈ ಫ್ಲವರಲ್ಲಿರುವಂಥ ನ್ಯೂಟ್ರಾಸಿಟಿಕಲ್ ವ್ಯಾಲ್ಯೂಸ್, ಆ ಪೋಷಕಾಂಶಗಳ ಒಂದು ಆಧಾರದ ಮೇಲೆ ನಾವು ಈ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರು ಮಾಡಿರ್ತೀವಿ. ಸೊ ರೀ ಟೀಯಲ್ಲಿ ಕೂಡ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಒಂದು ಗುಣ ಮತ್ತು ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುವಂಥ ಗುಣ, ಜೊತೆಗೆ ಪಿತ್ತ ಅನ್ನೋ ಒಂದು ಅಂಶವನ್ನು ಕಡಿಮೆ ಮಾಡುವಂಥ ಗುಣ ಇರೋದ್ರಿಂದ ರೋಸ್ ಟೀನೂ ಕೂಡ ಒಳ್ಳೆ ಆರೋಗ್ಯಕರವಾಗಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಈ rose tea ಅನುಕೂಲವಾಗಿರುತ್ತದೆ. ಎರಡನೇದು ರೋಸ್ ಗುಲ್ಕ gulkand. Gulkand ನಾವೆಲ್ಲದನ್ನೂ ಕೂಡ gulkand ಎಲ್ಲರೂ ಇದು ಕಾ ಸಾಮಾನ್ಯ ಸರ್ವೇ ಸಾಮಾನ್ಯ ಆದಂಥ ಒಂದು ಉತ್ಪನ್ನ. ಇದನ್ನು ಎಲೆಯಲ್ಲಿ ಹಾಕ್ಕೊಂಡು ತಿಂತೀವಿ, ಜೊತೆಗೆ ಬ್ರೆಡ್ಡಲ್ಲಿ ತಿಂತಿದ್ದೀವಿ, ಜೊತೆಗೆ ಐಸ್ ಕ್ರೀಮ್ಸಲ್ಲೆಲ್ಲ ಹಾಕಿ ನಾವು ಸ್ವಾದಿಸ್ತಿರ್ತೀವಿ. ಬಟ್ ಎಲ್ಲ ಬೇರೆ ಥರ ಬೇರೆ ವೆರೈಟಿಲಿ ಮಾಡಿರೋ ಮಾಡುವಂಥ ಗುಲ್ಕನ್ನು ನಮ್ಮ ಈ ಅರ್ಕಾ ಪರಿಮಳದಲ್ಲಿ ಮಾಡಿರುವಂಥ ಗುಲ್ಕನ್ನಿಗೂ ಡಿಫ್ರೆನ್ಸ್ ಇಷ್ಟೇ. ಇದರಲ್ಲಿರುವಂಥ ನ್ಯೂಟ್ರಾಸಿಟಿಕಲ್ ರಿಚ್ನೆಸ್, ನಾವು ಕಂಪೇರ್ ಮಾಡಿ ನೋಡಿದಾಗ, ಅದನ್ನು ಸ್ಟಡಿ ಮಾಡಿ ನೋಡಿದಾಗ ಆ್ಯಂಟಿ ಆಕ್ಸಿಡೆಂಟ್ ರಿಚ್ನೆಸ್ ಆಗಿರ್ಬೋದು, ಫಿನಾಲ್ಸ್ ಆ್ಯಂಡ್ ಫ್ಲೆವನಾಯ್ಡ್ಸ್ ರಿಚ್ನೆಸ್ ಉತ್ತಮವಾಗಿ ಇರೋದ್ರಿಂದ ನಾವು ಗುಲ್ಕನನ್ನು ರೆಡಿ ಮಾಡ್ತಾ ಇದ್ದೀವಿ. ವಿತ್ ಲೋಕಾರೂಢಿ ತಂತ್ರಜ್ಞಾನ ಅಂತೀವಲ್ಲ, ಅದು ಆ ತಂತ್ರಜ್ಞಾನವನ್ನು ಬಳಸ್ತಾ ಇಲ್ಲ. ಇಲ್ಲಿ ಹೊಸ ಟೆಕ್ನಾಲಜಿ, that feasible technology, ಅದು ಉಪಯೋಗ ಆಗೋ ರೈತರಿಗೆ ಉಪಯೋಗ ಆಗುವಂಥ ಒಂದು ತಂತ್ರಜ್ಞಾನವನ್ನು ಯೂಸ್ ಯೂಸ್ ಮಾಡಿಕೊಂಡು ನಾನು ರೆಡಿ ನಾವು ರೆಡಿ ಮಾಡಿರುವಂಥದ್ದು. ಇದು ಕೂಡ ದೇಹಕ್ಕೆ ಫಸ್ಟ್ನೇದು ತಂಪು, I mean ನಮ್ಮ ಒಂದು ಜೀರ್ಣಕ್ರಿಯೆಗೆ ಉತ್ತಮವಾಗಿ ಕೆಲಸ ಮಾಡ್ತೈತಿ. ಮತ್ತು ದೇಹದ ತಂಪನ್ನು ತಂಪು ಹೀಟನ್ನು ಕೊನೆಗೊಳಿಸಿ ಒಂದು ತಂಪನ್ನು ನೀಡ್ತೈತಿ ದೇಹಕ್ಕೆ. ಜೊತೆಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇಮ್ಯುನಿಟಿ, ರೋಗ ನಿರೋಧಕ ಜಸ್ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ಗುಲ್ಕನ್ ಒಂದು ಒಳ್ಳೆಯ ಒಂದು ಉತ್ಪನ್ನ ಆಗಿರ್ತೈತಿ. ಮೂರನೇ ಒಂದು ಉತ್ಪನ್ನ rose suyrup. ನಾವೆಲ್ಲರೂ rose I mean squash ಸಿರಪ್ಗಳನ್ನ ಎದರಲ್ಲಿ ನೋಡಿರ್ತೀವಿ ಅಂತಂದ್ರೆ ಈ ಹಣ್ಣು ಹಣ್ಣಿನ ಆಧಾರಿತ ಯಾವುದೇ ಥರದ ಸಿರಪ್ಗಳನ್ನ ಅಥವಾ ಸ್ಕ್ವಾಶನ್ನು ನೋಡಿರ್ತೀವಿ. ಒಂದು pineapple squash, mango squash, guava squash, amla squash, ಹೀಗೆ ಬೇರೆ ಬೇರೆ ಥರದ ಈವನ್ ಹೂವಿನಲ್ಲಿರುವಂಥ ಸ್ಕ್ವಾಶ್ನ ಒಂದು ವಿಶೇಷವಾದಂಥ ಒಂದು ಉತ್ಪನ್ನ ಇದು. ಇದು ಕೂಡ anti oxidant and flavonoids richness ಇರೋದ್ರಿಂದ, ಜಾಸ್ತಿ ಇರೋದ್ರಿಂದ ಒಂದು ಇದು ಒಂದು ಬ್ಲಡ್ ಅಂದರೆ ರಕ್ತ ಶುದ್ಧೀಕರಣಕ್ಕೋಸ್ಕರ ಮತ್ತು ಜ ತಂಪ್ ತಂಪನೆಯ ಪಾನೀಯಾಗಿ, ಎನರ್ಜೆಟಿಕ್ ಎನರ್ಜಿ ಡ್ರಿಂಕ್ ಅಂತೀವಲ್ಲ, ಸೊ ಶಕ್ತಿವರ್ಧಕ ಒಂದು ಪಾನೀಯ ಆಗಿ ಯೂಸ್ ಮಾಡ್ತಾ ಇದ್ದೀವಿ ಈ ಸಿರಪ್ನ. ಅದೇ ರೀತಿಯಾಗಿ ನಾಲ್ಕನೇ ಒಂದು ಉತ್ಪನ್ನ ಯಾವುದು ಅಂದರೆ rose water. ಅದು rose water ಒಂದು ಸ್ಕಿನ್ನ ಹೊಳೆ ಹೊಳೆಯುವಂಥ ವಿಚಾರದಲ್ಲಿ ಅದು ಹೆಲ್ಪ್ ಮಾಡ್ತೈತಿ. ಎರಡನೇದಾಗಿ ಇದನ್ನು ಇದು ಡ್ರೈ ಐನೆಸ್ ಅಂತ ಕರಿತೀವಿ ನಾವು. ಅಂದರೆ ಈ ನಮ್ಮ ರೋಸ್ ವಾಟರ್ನ ಯೂಸ್ ಮಾಡೋದ್ರಿಂದ ಅದನ್ನು ನಿವಾರಣೆ ಮಾಡ್ಬೋದು. ಸೊ ಕಣ್ಣು ಕೂಡ ಸೂ ಸೂದ್ನಿಕ್ ಎಫೆಕ್ಟ್ ಅಂತ ಅಂತೀವಿ, ಅಂದರೆ ತಂಪಾದಂಥ ಒಂದು ಅನುಭವ ಕೊಡುತ್ತೆ. ಈ ರೋಸ್ ವಾಟರ್ ದಿಂದ ಒಂದು ಸೌಂದರ್ಯವರ್ಧಕವಾಗಿ anti ageing skin anti ageing ಉತ್ಪನ್ನವಾಗಿ ನಾವು ಬಳಸ್ತಾ ಇದ್ದೀವಿ. ಈವನ್ ಕ್ಲಿನಿಕಲ್ ಟ್ರಯಲ್ ನಡೀತಾ ಇದೆ. ಸೊ ಇದು ಟೆಕ್ನಾಲಜಿ ಆಲ್ರೆಡಿ ಡೆವಲಪ್ ಆಗ್ತಾ ಇದೆ. ಅದನ್ನು ರೈತರಿಗೆ ಮೂಲಕ ಟ್ರೈನಿಂಗ್ ಅಂದರೆ ಕಾರ್ಯಕ್ರಮ ಕಾರ್ಯಾಗಾರಗಳನ್ನು ಮಾಡೋದ್ರ ಮೂಲಕ ಅವರಿಗೆ ರೋ ಈ ರೋಸ್ನ ಬೆಳೆಸೋದ್ರ ಜೊತೆಗೆ ಮೌಲ್ಯವರ್ಧನೆ ಹೇಗೆ ಮಾಡಬೇಕು, ಅದರಿಂದ ಹೇಗೆ ಉತ್ಪನ್ನವನ್ನು ಅದು ಸದ್ಬಳಕೆ ಮಾಡ್ಕೋಬೇಕು, ಮಾರ್ಕೆಟಲ್ಲಿ ಹೇಗೆ ಡಿಮ್ಯಾಂಡ್ನ ಕ್ರಿಯೇಟ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಒಂದು ಎಚ್ಚರಿಕೆಯಾದಂಥ ಒಂದು ಕಾರ್ಯಾಗಾರ ನಾವು ಮಾಡಿ ಅದನ್ನು ಮುಂದಿನ ಒಂದು ದಿನಮಾನಗಳಲ್ಲಿ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳ್ತೀವಿ.